ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಯಾರ್ಯಾರು ATM ಕಾರ್ಡನ್ನು ಬಳಸ್ತಾ ಇದ್ದೀರಲ್ಲ, ಯಾವುದೇ ಒಂದು ಬ್ಯಾಂಕ್ ಆಗಬಹುದು, ಪ್ರತಿಯೊಬ್ಬರು ಕೂಡ ಈಗಾಗಲೇ ATM card ಇದ್ದೇ ಇರತ್ತೆ. ATM card ಇದ್ದರೆ ಮಾತ್ರ ಈ ಒಂದು ಫೋನ್ಪೇ ಆಗತ್ತೆ, ಇಲ್ಲಾಂದ್ರೆ ಫೋನ್ಪೇ ಆಗ್ತಿದ್ದಿಲ್ಲ. ಈಗ ಮತ್ತೊಂದು ಹೊಸ ನಿಯಮಗಳ ಪ್ರಕಾರ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇತ್ತಂದ್ರೆ ಮುಗಿಯುತ್ತು, ಈಗ ಫೋನ್ಪೇಗಳು ಸ್ಟಾರ್ಟ್ ಆಗ್ತವೆ. ಆದರೆ ಯಾರ್ಯಾರ ಹತ್ರ ATM card ಇದಾವಲ್ಲ, ನಿಮಗೆ ಕೇಂದ್ರ ಸರ್ಕಾರದಿಂದ ದಂಡ ಕಟ್ತಿದ್ದಾರೆ. ಸುಮಾರು 5,000ದಿಂದ 7,000, 7,000ದಿಂದ 10,000, 10,000ದಿಂದ 15,000 ಈ ರೀತಿಯ ದಂಡ ಕಟ್ತಿದ್ದಾರೆ. ಇಲ್ಲಿ ಕೆಲವು ಜನರಿಗೆ ಯಾವ ರೀತಿಯಾಗಿ ಅಂದ್ರೆ 100 ರೂಪಾಯಿದಿಂದ 200 ರೂಪಾಯಿ, 200 ರೂಪಾಯಿದಿಂದ 300 ರೂಪಾಯಿ, 300 ರೂಪಾಯಿದಿಂದ 500 ರೂಪಾಯಿ ಈ ರೀತಿಯ ದಂಡ ಕಟ್ತಿದ್ದಾರೆ. ಯಾಕೆ ಕಟ್ತಿದ್ದಾರೆ, ಎದ್ರ ಸಲುವಾಗಿ, ಏನು ಅಂತ ಒಂದೊಂದ ತಿಳಿಸ್ಕೊಡ್ತಾನೆ. ನೀವು ಕೂಡ ಈ ಒಂದು ದಂಡ ಪಾವತಿ ಮಾಡಬಾರ್ದು ಅಂದ್ರೆ, ಕಟ್ಟಬಾರ್ದು ಅಂದ್ರೆ ಈ ಒಂದು ಕೆಲಸ ಕಡ್ಡಾಯವಾಗಿ ಮಾಡ್ಲೇಬೇಕಾಗತ್ತೆ. ಆ ಒಂದು ಕೆಲಸ ಯಾವುದು, ಏನ್ ಮಾಡ್ಬೇಕು ಒಂದೊಂದ ತಿಳಿಸ್ಕೊಡ್ತಾನೆ. ನಿಮ್ಮ ಹತ್ರ ಏನಾದ್ರೂ ATM card ಇತ್ತಂದ್ರೆ ವಿಡಿಯೋ ಕೊನೆತನಕ ನೋಡಿ, ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ದಂಡ ಕಟ್ಟಬಾರ್ದು ಅನ್ನೋಂಥವ್ರು ಮಾತ್ರ ವಿಡಿಯೋ ಕೊನೆತನಕ ನೋಡಿ. ಅರ್ಧ ಗಿರ್ಧ ನೋಡಿದ್ರೆ ಯಾವುದೇ ಕಾರಣಕ್ಕೂ ಸ್ವಲ್ಪ ಮಾಹಿತಿ ಅರ್ಥ ಆಗಲ್ಲ. ಕೊನೆತನಕ ನೋಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗತ್ತೆ. ಮತ್ತು ಅರ್ಧ ಗಿರ್ಧ ನೋಡಿದ್ರೆ ಸ್ವಲ್ಪನೂ ಅರ್ಥ ಆಗಲ್ಲ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಮತ್ತೆ ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ನಿಮ್ಮ ಹತ್ರ ಈಗಾಗಲೇ ATM card, SBI bank, HDFC bank, Canara bank, ICICI bank, ಯಾವುದೇ ಬ್ಯಾಂಕ್ ಆಗ್ಬೋದು, ಒಟ್ಟಾರೆ ನಿಮ್ಮ ಹತ್ರ ATM card ಇದ್ದೇ ಇರತ್ತೆ. ಆ ಒಂದು ATM ಕಾರ್ಡಿಗೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ಬ್ಯಾಂಕಿಗೆ ಇವತ್ತಿನಿಂದ ಹಣವನ್ನು ಕಟ್ ಮಾಡ್ತಿದ್ದಾರೆ. ಸುಮಾರು ಒಂದು ವಾರ ಆಯಿತು, ಕೆಲವೊಂದು ಜಿಲ್ಲೆಗಳಿಗೆ ಸಂಬಂಧಪಟ್ಟಂತೆ ಕಟ್ ಆಗ್ತಾ ಇದೆ. ಆದರೆ ಈ ಒಂದು ವಾರದಿಂದ ATM ಕಾರ್ಡಿಗೆ ಸಂಬಂಧಪಟ್ಟಂತೆ ಹಣ ಕಟ್ ಆಗ್ತಾ ಇದೆ, ಅದು ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಬೇಕಾದ್ರೆ ಒಂದ್ಸಾರಿ ನಿಮ್ಮ ಒಂದು ಬ್ಯಾಂಕಿಗೆ ಹೋಗಿ ವಿಸಿಟ್ ಮಾಡಿ ಪಾಸ್ಬುಕ್ ಅನ್ನ ಕೇಳಿ ಯಾವ್ದು ಹಣವನ್ನು ಕಟ್ ಮಾಡಿದ್ರ ಅಂತೇಳಿ ಅವ್ರು ಹೇಳ್ತಾರೆ, ಸರ್ ಇದರದ್ದು ಈ ರೀತಿಯಾಗಿ ಕಟ್ಟಾಗಿದೆ ಅಂತೇಳಿ. ಅದು ಯಾಕೆ ಕಟ್ ಮಾಡ್ತಿದಾರ ಅಂತ ನಿಮ್ಗೆ ಗೊತ್ತಾಗ್ತಾ ಇಲ್ಲ. ನೋಡಿ, ಒಂದೊಂದ ತಿಳಿಸ್ಕೊಡ್ತೇನೆ ಡೀಟೇಲ್ಸ್ ಆಗಿ. ಕೆಲವು ಜನರದು 236 ರೂಪಾಯಿ ಕಟ್ಟಾಗಿರ್ಬೋದು, ಇನ್ನು ಕೆಲವು ಜನರದು 326 ರೂಪಾಯಿ ಕಟ್ಟಾಗಿರ್ಬೋದು. ಈ ರೀತಿಯಾಗಿ ಕಟ್ ಆಗ್ತಾ ಇದೆ. ಒಟ್ಟಾರೆ ನಿಮ್ಮದು ಕೂಡ 100ರಿಂದ 700 ತನಕ ಯಾರ್ಯಾರು ಕಟ್ಟಾಗಿದೆ ಅಲ್ಲ ನೋಡಿ, ಆ ಒಂದು ಹಣ ಇದೆಯಲ್ಲ, ಅದು ಈಗ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳು ಬತ್ತಲ್ಲ, ಮಾರ್ಚ್ ಏಪ್ರಿಲ್ ತಿಂಗಳದು ವರ್ಷಕ್ಕೆ ಸಂಬಂಧಪಟ್ಟಂತೆ ಅವರು ಚಾರ್ಜಸ್ ಅನ್ನ ಕಟ್ ಮಾಡ್ಕೋತಿದ್ದಾರೆ. ಇದೊಂದೆಲ್ಲ ATM ದಾರರು ಕೇಳ್ಕೊಬೇಕಾಗತ್ತೆ. ವರ್ಷಕ್ಕೆ ಸಂಬಂಧಪಟ್ಟಂತೆ ಚಾರ್ಜಸ್ ಅನ್ನ, ಆ ಒಂದು ATM charge ಇರತ್ತಲ್ಲ, SMS charge, debit ಮಾಡಿದಂತ ಕ್ರೆಡಿಟ್ ಮಾಡಿದಂತ ಕಾರ್ಡಿಗೆ ಸಂಬಂಧಪಟ್ಟಂತೆ ಅದರದ್ದು ಚಾರ್ಜ್ ಅನ್ನ ಕಟ್ ಮಾಡ್ಕೋತಿದ್ದಾರೆ. ಪ್ರತಿಯೊಬ್ಬರು ಕೂಡ ATM ತೆಗೆದುಕೊಂಡು ಬ್ಯಾಂಕ್ ಮುಂದೆ ಹೋಗಿ ಪಾಳೆ ಹಚ್ತಾ ಇದ್ದಾರೆ. ಇಲ್ಲಿ ಹಚ್ಚಿದ್ದಾರೆ ನೋಡಿ, ಇದೇ ರೀತಿ ನೀವು ಕೂಡ ಪಾಳೆ ಹಚ್ತಾ ಇದ್ದಾರಾ. ಈ ರೀತಿಯಾಗಿ ಯಾರು ಕೂಡ ಮಾಡಬೇಡಿ, ಯಾಕಂದ್ರೆ ಅದರದ್ದು ಚಾರ್ಜಸ್ ಇರ್ತವೆ ATM ಕಾರ್ಡ್ದು, ಅದಕ್ಕೆ ಸಂಬಂಧಪಟ್ಟಂತೆ ಕಟ್ ಆಗ್ತಾ ಇದೆ. ಇನ್ನೊಂದು ಹೇಳ್ಬೇಕಂದ್ರೆ ಪ್ರತಿಯೊಬ್ಬರು ಕೂಡ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಆ ಒಂದು ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಬೇಕಾಗತ್ತೆ. ಅಂದ್ರೆ eKYC ಮಾಡಿಸ್ಕೊಳ್ಳಿ. ಅಕಸ್ಮಾತ್ ಏನಾದರೂ eKYC ಹೋತಂದ್ರೆ ಅದನ್ನ ರದ್ದು ಮಾಡ್ತಿದ್ದಾರೆ. ಯಾಕಂದ್ರೆ eKYC ಒಬ್ಬೊಬ್ಬರು ಬ್ಲಾಕ್ ಆಗ್ತಿದ್ದಾವೆ, eKYC ಒಬ್ಬೊಬ್ಬರು ಕ್ಯಾನ್ಸಲ್ ಆಗಿದ್ದಾವೆ. ಅದನ್ನು ದಯವಿಟ್ಟು ಯಾರಾದರೂ ಕಾಲ್ ಮಾಡಿ eKYC ಮಾಡಿಸ್ತಾನಂದ್ರೂ ಕೂಡ ಮಾಡಬೇಡಿ. ಡೈರೆಕ್ಟ್ ನೀವೇ ಹೋಗಿ ಸ್ವತಃ ಆ ಒಂದು ಬ್ಯಾಂಕಿಗೆ ಹೋಗಿ ವಿಸಿಟ್ ಮಾಡಿ ನಿಮ್ಮದೇ ಒಂದು eKYC ಮಾಡಿಸ್ಕೊಳ್ಳಿ. ಅದನ್ನು ಮಾಡಿ ಇದನ್ನು ಮಾಡಿ ನಿಮ್ಮ ಹಣವನ್ನು ಕಳ್ಕೊಬೇಡಿ. ತುಂಬ ಜನ ಇದೇ ರೀತಿಯಾಗಿ ಈಗ ಈ ಕ್ಯಾನ್ಸಲ್ ಆಗ್ತವೆ. ಯಾರ್ಯಾರ್ದು ಡೆಬಿಟ್ ಮಾಡಿದ್ರೆ ಕ್ರೆಡಿಟ್ ಮಾಡಿದ್ರೆ ಇದೇ ತಿಂಗಳಿಂದ ಸುಮಾರು ಏಪ್ರಿಲ್ ತನಕ ತೊಂದರೆ ಆಗ್ತವೆ. ಯಾಕಂದರೆ ಹೊಸದಾಗಿ ವರ್ಷಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಲೆಕ್ಕಾಚಾರ ಮಾಡ್ತಿರ್ತಾರಲ್ಲ, ಆ ಕಾರಣಕ್ಕಾಗಿ ದಯವಿಟ್ಟು ಈಗ ಏಪ್ರಿಲು ಮಾರ್ಚ್ ಇದೆಲ್ಲ ಹಾಗಂತ ಜಾಸ್ತಿ ಕಟ್ ಮಾಡ್ತಾರೆ, ಕ್ಯಾನ್ಸಲ್ ಆಗ್ತಿರ್ತವೆ. ದಯವಿಟ್ಟು ನೀವೇ ಹೋಗಿ eKYC cancel ಆಗೈತಂದ್ರೆ ವಿಸಿಟ್ ಮಾಡಿ ಆ ಒಂದು eKYC ಮಾಡಿಸ್ಕೊಳ್ಳಿ. ಇಲ್ಲಾಂದ್ರೆ 10,000ದಿಂದ 20,000 50,000 ಎಷ್ಟು ರೊಕ್ಕ ಇದೆಲ್ಲ ಎಲ್ಲ ಹಾರಿಸಿ ಬಿಡ್ತಾರೆ, ಅಂದ್ರೆ ತಗೋತಾರೆ ಆ ಒಂದು ಹ್ಯಾಕರ್ಸ್ಗಳು. ದಯವಿಟ್ಟು ಈ ರೀತಿಯಾಗಿ ತಪ್ಪು ಮಾಡಕ್ ಹೋಗ್ಬೇಡಿ. ತುಂಬ ಜನ ಕೇಳಿದ್ರೆ ಸರ್ ಇದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಡಿ ಅಂತೇಳಿ, ಸರ್ ನಮ್ಮ ಒಂದು ಬ್ಯಾಂಕ್ ಖಾತೆಗೆ ಹಣ ಕಟ್ಟಾಗ್ತಿದೆ ವಿಡಿಯೋ ಮಾಡಿ ತಿಳಿಸ್ಕೊಡಿ ಅಂತ ನಮ್ಮ ಒಂದು Instagram ದಲ್ಲಿ ಕೇಳಿದರೆ ಅದೊಂದು ಕಾರಣಕ್ಕೆ ತಿಳಿಸ್ಕೊಟ್ಟಿದ್ದೇನೆ. ಇದು SMS charge ಆಗಿರತ್ತ, ಸಾರಿ ಈ ಒಂದು ATM charges ಆಗಿರತ್ತೆ. ದಯವಿಟ್ಟು ಯಾರು ಕೂಡ ಭಯ ಪಡಬೇಡಿ, ಅದು ಕಟ್ ಆಗೇ ಆಗತ್ತೆ ವರ್ಷಕ್ಕೊಮ್ಮೆ. ಮತ್ತು ಇನ್ನೊಂದು ಕಟ್ ಆಗಬಾರ್ದಂದ್ರೆ ದಯವಿಟ್ಟು ನಿಮ್ಮ ಒಂದು ಬ್ಯಾಂಕ್ ಹೋಗಿ ಒಂದ್ಸಾರಿ ವಿಸಿಟ್ ಮಾಡಿ, ಎಲ್ಲೂ ಕೂಡ ವಿಸಿಟ್ ಮಾಡಬೇಡಿ, ಬ್ಯಾಂಕಿಗೆ ಹೋಗಿ ವಿಸಿಟ್ ಮಾಡಿ. ಇಷ್ಟು ಸ್ನೇಹಿತರೆ, ಯಾರು ಕೂಡ ಹೆದರಬೇಡಿ.